ಐದು ಜನ ನೋಡಿ ಈ ಕಾರಿನಲ್ಲಿ ಇರುವುದೇ ಆರು ಜನ ಅದ್ರಲ್ಲಿ ಐದು ಜನ ಕಾರಿನ ಮೇಲೆ ಇದ್ದಾರೆ ಸಂಬಂಧಪಟ್ಟ ಇಲಾಖೆಯವರು ಇದನ್ನೊಂದು ಇದರ ಬಗ್ಗೆ ಒಂದು ಗಮನಹರಿಸುವುದು ಒಳ್ಳೆಯದು ಸುಳ್ಳೆ ಕಡೆ ಬರ್ತಾ ಇದ್ದಾರೆ ಸಂಪಾದನೆಯಿಂದ ಸುಳ್ಳೆ ಕಡೆ ಬರ್ತಾ ಇದ್ದಾರೆ ಆರು ಜನ ಇರುವ ಕಾರಲ್ಲಿ ಐದು ಜನ ಸಹ ಕಾರಿನ ಮೇಲೆ ಇದ್ದಾರೆ ಒಬ್ಬ ಮಾತ್ರ ಡ್ರೈವರ್ ಮಾತ್ರ ಕಾರಿನ ಒಳಗೆ ಇರುವುದು ಆದ್ದರಿಂದ ಇಮಿಡಿಯೇಟ್ ಆಗಿ ಈ ಕಾರಿನ ಬಗ್ಗೆ ಒಂದು ಆಕ್ಷನ್ ತಗೊಳ್ಳೋದು ಒಳ್ಳೆಯದು ಅಂತ ಕಾಣ್ತಾ ಇದೆ ಯಾಕಂತ ಹೇಳಿದ್ರೆ ಇವರಿಗೆ ಏನು ತೊಂದರೆ ಆದರೆ ತೊಂದರೆ ಇಲ್ಲ ಸಾರ್ವಜನಿಕರಿಗೆ ಕಾರಿಗೆ ಏನೂ ಆಗಬಾರ್ದಲ್ಲ ಸಾರ್ವಜನಿಕರಿಗೆ ತೊಂದರೆ ಆಗುವ ಸಾಧ್ಯತೆ ಇದೆ ಇವರಿಂದಾಗಿ ಇವರಿಗೆ ಹೋಗುದು ಹೋಗುವ ಸಮಯದಲ್ಲಿ ಆರು ಜನ ಆರು ಜನ ಹೊರಗೆ ನೋಡಿ ಆರು ಜನ ಹೊರಗೆ ನಂಬರ್ ಪ್ಲೇಟ್ ಕಾಣುತ್ತೆ ಸ್ವಲ್ಪ ಫಸ್ಟ್ ರೀಸನ್ ನಂಬರ್ ಕಾರ್ನ ನಂಬರ್ ಕಾಣ್ತಾ ಇಲ್ಲ ಸಿಗ್ತಾ ಇಲ್ಲ ಆರು ಜನ ಒಳಗೆ ಸ್ಪೀಡ್ ಅದು ಓವರ್ ಸ್ಪೀಡ್ ನೋಡಿ ಸಾಧಾರಣ ಎಂಬತ್ತು ತೊಂಬತ್ತರಲ್ಲಿ ಹೋಗ್ತಾ ಇದ್ದಾರೆ ಆಚೆಯಿಂದ ಕಾರ್ ನಂಬರ್ ಹೇಳಿದ್ರೆ ಒಳ್ಳೆದಿತ್ತು ಕೆ ಎ ಎರೋ ಒಂಬತ್ತು ಎಮ್ ಜಿ ಫೈವ್ ಫೈ ಏಟ್ ಏಟ್ ಝೀರೋ ಕೆ ಎ ಒಂಬತ್ತು ಎಮ್ ಜಿ ಫೈವ್ ಏಟ್ ಏಟ್ ಜೀರೋ ಕಾರು ನೋಡಿ ಆರು ಜನ ಕಾರಿನ ಹೊರಗೆ ಈ ರೀತಿ ಡ್ಯಾನ್ಸ್ ಮಾಡ್ತಾ ಬರ್ತಾ ಇದ್ದಾರೆ ಓಕೆ ಸುಳ್ಳೆ ಕಡೆ ಸುಳ್ಯ ಪೊಲೀಸ್ ಸ್ಟೇಷನ್ ಆ ಕಡೆಯಲ್ಲೇ ಬರ್ತಾ ಇದ್ದಾರೆ ನೋಡಿ ಸರ್ ಒಂದು ಕೆ ಝೀರೋ ಒಂಬತ್ತು ಎಮ್ ಜಿ ಸಿಗ್ತದೆ ನೋಡಿ ನೋಡಿ ಓರ್ಟಕ್ ಮಾಡಿದ್ದು ನೋಡಿ